ಒಬ್ಬ ವ್ಯಕ್ತಿಯ ಕಥೆಯನ್ನ ನೀವು ಕೇಳಲೇಬೇಕು. ನಿಜಕ್ಕೂ ನೀವು ಕೇಳಿದ್ರೆ ಅವರ ಬಗ್ಗೆ ನಿಮಗೆ ಗೌರವ 100 ಪಟ್ಟು ಜಾಸ್ತಿ ಆಗುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ನಾವೆಲ್ಲ ಎಂಥ ಜಗತ್ತಲ್ಲಿದ್ದೀವಿ ಅಂದ್ರೆ ಸರ್, ನಮಗೆಲ್ಲ ಈ ಸ್ವಾರ್ಥ ಅಡರ್ಬಿಟ್ಟಿದೆ. ನಾನು ಚೆನ್ನಾಗಿರ್ಬೇಕು, ನಮ್ಮವ್ರು ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತಲವ್ರು ಚೆನ್ನಾಗಿರ್ಬೇಕು, ಬೇರೆಯವ್ರು ಇದ್ರೇನು ಇರದಿದ್ರೇನು ಅನ್ನುವಂಥ ಒಂದು ಮನೋಭಾವನೆ. ಅದಕ್ಕೆ ನಾನಿಲ್ಲದ ವಿಶ್ವ ಏನಾದರೇನಂತೆ ಅನ್ನುವಂಥ ಮಾತು ಬಂದಿದೆಯಲ್ಲ, ಬಹುಶಃ ಇದರಿಂದಲೇ. ಆದ್ರೆ ಈ ವ್ಯಕ್ತಿ ಅದ್ಭುತವಾದಂಥ ಸಮಾಜ ಸೇವಕ. ಅದೆಷ್ಟು ಮಟ್ಟಿಗೆ ಸಮಾಜ ಸೇವಕ ಅಂದ್ರೆ ಬಂಧು ಅಲ್ಲ, ಬಳಗ ಅಲ್ಲ, ಜಾತಿ ಮತ ಪಂಥದವರಲ್ಲ, ಪರಿಚಯದವರಲ್ಲ, ಅಂಥವರ ನೆರವಿಗೆ ಧಾವಿಸುವಂತ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿತ್ವ.
ಜೀವರಕ್ಷಕ ಆಪದ್ ಬಾಂಧವ ಸಾಗರ ಪುತ್ರ ಈಶ್ವರ್ ಮಲ್ಪೆ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇವರನ್ನ ಸನ್ಮಾನಿಸೋದಕ್ಕಾಗಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ರವರು, ಡಾಕ್ಟರ್ ಮಂಜುನಾಥ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹಾಗೆ ಅನಿತ್ ಕುಮಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. GM university Davanagere. ಹಾಗೆ ಅಶ್ವಥ್ ನಾರಾಯಣ್ ಗುಪ್ತಾ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. Director Sadananda foods private limited, ದಯವಿಟ್ಟು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ಸಾರ್ಥಕ ಅಭಿವಂದನೆ.
ಅದ್ಭುತವಾದಂಥ ಕ್ಷಣಗಳಿವು. ನಾನು ಅವ್ರ ಬಗ್ಗೆ ಎರಡು ಮಾತನ್ನು ಹೇಳಲೇಬೇಕು. ಒಂದ್ಸರಿ ಒಂದು ಘಟನೆ ಜರುಗಿತ್ತು. ನಾನು ಒಂದು ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ಅವರ ಸಂದರ್ಶನ ನೋಡಿದ್ದೆ. ಆವಾಗ 3ರಿಂದ 5 ಲಕ್ಷ ರೂಪಾಯಿ ಬೇಕು ಅಂತ ನಾನು ಅದನ್ನು ನೋಡಿದೆ. ನಾನು ನೋಡಿ ಅವ್ರಿಗೆ ಫೋನ್ ಮಾಡಿದೆ. ಅವ್ರಿಗೆ ಫೋನ್ ಮಾಡಿ ನಿಮಗೆ ಹಣ ಬೇಕು ಅಂತ ನಾನು ನೋಡಿದೆ. ನಾನು ನಿಮಗೆ ಅರೇಂಜ್ ಮಾಡಿದ್ದೀನಿ ಅಂತ ಹೇಳಿ ನನ್ನ ಸ್ನೇಹಿತರೊಬ್ಬರು ಇದ್ದಾರೆ, ಕಾಂಟ್ರಾಕ್ಟರ್ ಉಮಾಶಂಕರ್ ಅಂತ, ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಸರ್ ಈ ರೀತಿ ನಮ್ಮ ಮಲ್ಪೆ ಅವರಿಗೆ ಹೆಲ್ಪ್ ಮಾಡಬೇಕು ಅಂತ. ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು, ಆಯ್ತು ನಾನು 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ. ಎಲ್ಲ ರೆಡಿಯಾದಂಥ ಸಂದರ್ಭದಲ್ಲಿ ಈಶ್ವರ್ ಮಲ್ಪೆ ಅವ್ರದ್ದು ಫೋನ್ ಬಂತು, ಸರ್ ನಿಮ್ಮ ಹಣ ಬೇಡ, ನನಗೆ ಹಣ ಅರೇಂಜ್ ಆಗಿದೆ, ನನಗೆ ಯಾರು ಇಂಟರ್ವ್ಯೂ ಮಾಡಿದ್ರಲ್ಲ ಒಂದು ಜನರೆಲ್ಲ ಹಾಕಿದ್ದಾರೆ, ದಯವಿಟ್ಟು ನಿಮ್ಮ ಹಣ ಬೇಡ ಅಂತ. ನಾನಂದೆ, ಏನ್ರಿ ಇದು, 5 ಲಕ್ಷ ರೂಪಾಯಿ ಯಾರಾದ್ರೂ ಬೇಡ ಅಂತಾರೆ ಯಾರಾದ್ರೂ? ಎಂಥ ವ್ಯಕ್ತಿತ್ವ ನೋಡ್ರಿ. ಅದಾದ್ಮೇಲೆ ನಾನು ಹೇಳಿದೆ, ಇಲ್ಲ ನೀವು ಏನಾದ್ರೂ ತಗೊಳ್ಳೇಬೇಕು ಅಂತ. ಹೌದಾ ಸರ್, ಹಾಗಾದ್ರೆ ಕೊಡಿಸೋದಾದ್ರೆ ಒಂದು ಕೆಲಸ ಮಾಡಿ, ನನಗೆ ಈ ನೀರಲ್ಲಿ ಮುಳುಗಿದಾಗ ಕೈಕಾಲುಗಳು ತರದು ಬಿಡ್ತವೆ, ಆಮೇಲೆ ಹಿಂದ್ಗಡೆ ಒಂದು ಸಿಲಿಂಡರ್ ಬೇಕು, ಅಂಥದ್ದನ್ನು ಕೊಡಿಸಿ ಅಂತ. ಎಷ್ಟಾಗುತ್ತೆ ಎಲ್ಲ ಸೇರಿ? ಎಲ್ಲ ಸೇರಿ 30,000 ರೂಪಾಯಿ ಆಗುತ್ತೆ ಅಂತ. 5 ಲಕ್ಷ ರೂಪಾಯಲ್ಲಿ 30,000 ರೂಪಾಯಲ್ಲಿ ನಾನು ಮಾತನ್ನು ಹೇಳಿದೆ, ಸರ್ ನಿಮಗೆ ಅಮೌಂಟನ್ನು ಅರೇಂಜ್ ಮಾಡಿದ್ದೀನಿ, ನಾನು 5 ಲಕ್ಷ ರೂಪಾಯಿ ಕೊಟ್ಟು ಬಿಡ್ತೀನಿ. ಇವರ ಇಬ್ಬರು ಮಕ್ಕಳು ಸ್ಪೆಷಲ್ ಚಿಲ್ಡ್ರನ್, ಅವರು ವಿಕಲಾಂಗ ಚೇತನರು, ಅವ್ರ ಹೆಸರಿಗಿಡಿ ಅಟ್ಲೀಸ್ಟ್ ಅಂತ. ಯಾವುದೇ ಕಾರಣಕ್ಕೂ ಈ ಮನುಷ್ಯ ಅದನ್ನ ಒಪ್ಪಲೇ ಇಲ್ಲ. ಆವತ್ತೇ ನಾವು ನಿರ್ಧಾರ ಮಾಡಿದ್ವಿ, ನಮ್ಮ ಪ್ರಶಸ್ತಿಗೆ ಇವರು ನಿಜಕ್ಕೂ ಯೋಗ್ಯರು ಅಂತ.
ನನಗನ್ಸುತ್ತೆ ಇದು ಬಹಳ ಖುಷಿಯಿಂದ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಇಂಥ ಜನಗಳು ಅಪರೂಪದಲ್ಲಿ ಅಪರೂಪ. ಬನ್ನಿ, ಇವತ್ತಿನ ಸನ್ಮಾನದ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರಗಳು. ಹಾಗೆಯೇ ಈ ಭಾಗದಲ್ಲಿರುವ ಗ್ರಾಮ ದೇವರಿಗೂ ಮನಸ್ಸಾರ ನೆನೆಸ್ಕೊಳ್ತಾ ಇವತ್ತು TV9 ನವನಕ್ಷತ್ರ ಸನ್ಮಾನ ಕಾರ್ಯಕ್ರಮಕ್ಕೆ ಕರೆದದ್ದು ನಾನು ಅವರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ನಾನಿಲ್ಲೂ ಎಷ್ಟೋ ಘಟಾನುಘಟಿಗಳು ಇಲ್ಲಿ ಸನ್ಮಾನಿಸಿದ್ದೀರಿ, ಎಷ್ಟೋ ಪೂಜ್ಯರ ಮುಂದೆ ನನ್ನನ್ನು ಸನ್ಮಾನಿಸಿದಿರಿ. ನನಗೆ ಇಂಥ ಒಂದು ಅವಕಾಶವನ್ನು ಕೊಟ್ಟ TV9ಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಯಾಕೆಂದರೆ ಇಂಥ ಒಂದು ವೇದಿಕೆಗೆ ನಾವೊಂದು ಗುಬ್ಬಚ್ಚಿ ಇದ್ದ ಹಾಗೆ, ಆದರೆ ಇಂಥ ಒಂದು ವೇದಿಕೆಗೆ ತರುವುದರಲ್ಲಿ ಯಶಸ್ವಿಯಾಗಿದ್ದ ನಮ್ಮ TV9ನ ಅಧ್ಯಕ್ಷರು, ಅದರ ಎಲ್ಲ ಸದಸ್ಯರು, ಅದರಲ್ಲೂ ಪ್ರಾಮುಖ್ಯವಾಗಿ ನನ್ನ ಸ್ನೇಹಿತರಾದ ಆ್ಯಂಕರ್ ಅವರಿಗೆ ಎಲ್ಲರಿಗೂ ನಾನು ಶ್ರೀ ಕೊಲ್ಲೂರು ಮೂಕಾಂಬಿಕೆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇನೆ. ಅವರ ಕುಟುಂಬದರಿಗೂ ಎಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
Great, great,
ಆದರೆ ನೀವು ಎಲ್ಲರೂ ನೋಡ್ತಿರುವ ಹಾಗೆ ನಮ್ಮ ಅಂಕೋಲದ ಗುಡ್ಡ ಕುಸಿತದಲ್ಲಿ ಸುಮಾರು 11 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೂ ಸಹ 3 ಜನರ ಮೃತದೇಹ ಸಿಗಬೇಕು. ನಾವು ಇನ್ನಷ್ಟು ಹುಡುಕುವ ಪ್ರಯತ್ನವನ್ನು ಅಲ್ಲಿ ಮಾಡ್ತಾ ಇದ್ದೇವೆ. 8 ಜನರ ಮೃತದೇಹ ಸಿಕ್ಕಿದೆ. ಆದರೆ ಎಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತಿದ್ದೆ, ಏನಂದರೆ ಎಲ್ಲ ಕಡೆ ಸಹ ರೀಲ್ಸ್ ಹಾಗೂ ಸೆಲ್ಫಿಯಲ್ಲಿ ತಮ್ಮ ಅಮೂಲ್ಯವಾದ ಪ್ರಾಣ ತೆಕ್ಕೊಳ್ತಾ ಇದ್ದಾರೆ.
correct.
ಅದಕ್ಕೋಸ್ಕರ ಎಲ್ಲರೂ ಸಹ ಎಲ್ಲಾದರೂ ಸಮುದ್ರ ಅಥವಾ ಗುಡ್ಡಗಾಡು ಪರ್ವತಗಳ ಬುಡದಲ್ಲಿ ಹೋಗಿ ನೀವು ಸೆಲ್ಫಿ ಮತ್ತು ರೀಲ್ಸ್ ತೆಗೆದುಕೊಳ್ಬೇಡಿ. ಯಾಕೆಂದರೆ ನಿಮ್ಮನ್ನು ನಿಮ್ಮ ಮನೆಯವರು ಕಾಯ್ತಾ ಇರ್ತಾರೆ, ನಿಮ್ಮ ಬಂಧುಗಳು ನಿಮ್ಮ ಬರುವಿಕೆಯಾಗಿ ಕಾಯ್ತಾ ಇರ್ತಾರೆ. ಒಂದು ಕ್ಷಣದಲ್ಲಿ ನಿಮ್ಮ ಪ್ರಾಣ ಹೋದರೆ ಮತ್ತೊಂದು ಸಲ ಹಿಂತಿರುಗಲ್ಲ, ಗಾಯ ಆದರೆ ಗುಣಪಡಿಸ್ಬೋದು. ಅದಕ್ಕೆ ಎಲ್ರಿಗೂ ಸಹ ಕೈ ಮುಗಿದು ಹೇಳ್ತಾ ಇದ್ದೇನೆ, ಸಮುದ್ರ ಬದಿಯಾಗಲಿ ಗುಡ್ಡಗಾಡು ಬದಿಯಲ್ಲಿ ಸೆಲ್ಫಿ ರೀಲ್ಸನ್ನು ತೆಗೆದುಕೊಳ್ಬೇಡಿ ಅಂತ ನಿಮಗೆ ಕೈ ಮುಗಿದು ವಂದಿಸ್ತಾ ಇವತ್ತು ನನಗೆ ಇಲ್ಲಿ ಸನ್ಮಾನಿಸಿದ TV9 ನವನಕ್ಷತ್ರ ಸನ್ಮಾನ ಕಾರ್ಯಕ್ರಮದ ಎಲ್ಲರಿಗೂ ಸಹ ಮಗದೊಮ್ಮೆ ಬಾರಿ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, thank you, thank you. Ashok ಅವರು ಎರಡು ಮಾತಾಡಬೇಕು. ಡಾಕ್ಟರ್ ಮಾತಾಡಿಸ್ತೀನಿ. ಡಾಕ್ಟರ್ದು TV9 ಬಹಳ ಅವಿನಾಭಾವ ಸಂಬಂಧ ಇದೆ, ನಮ್ಗೆ ಗೊತ್ತಿರಲಿ.
ಮೊದಲನೇದಾಗಿ ಈ ನವನಕ್ಷತ್ರ ಕಾನ್ಸೆಪ್ಟನ್ನು ಮಾಡಿ ಎಲೆ ಮರೆಯ ಕಾಯಿಗಳ ರೀತಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಒಂದು ವೇದಿಕೆಯನ್ನು TV9 ಕೊಟ್ಟಿದೆ. ಎಲ್ಲರಿಗೂ ಪದ್ಮಶ್ರೀ ಸಿಗಕ್ಕೆ ಸಾಧ್ಯನೇ ಇಲ್ಲ, ಭಾಳ ಕಷ್ಟ. ಆದರೆ TV9 ಆ ಎಲೆ ಮರೆಯ ಕಾಯಿಗಳನ್ನು ಗುರ್ತು ಮಾಡಿ ಇವತ್ತು ಡಾಕ್ಟ್ರ್ ಇರ್ಬೋದು, ಕಲಾವಿದ ಇರ್ಬೋದು, ಕಲ್ಲಿಗೆ ಜೀವ ಕೊಡುವಂಥ ರಾಮನ ವಿಗ್ರಹ ಮಾಡಿರ್ತಕ್ಕಂಥ ವ್ಯಕ್ತಿ ಇರ್ಬೋದು, ಇವತ್ತು ಹತ್ತಾರು ಜನಗಳ ಪ್ರಾಣವನ್ನು ಉಳಿಸಿದಂಥ ಒಬ್ಬ ಈಜುಗಾರನಿಗೆ ಮತ್ತು ಯಾರು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ, ಸತ್ತೋಗಿ 3 ದಿನ ಆಗಿರುತ್ತೆ, 4 ದಿನ ಆಗಿರುತ್ತೆ, ಅಂಥೂ ಶವಗಳನ್ನು ಮುಟ್ಟುವಂಥದ್ದು ನಾವು ಅದನ್ನು ಮುಟ್ಟಕ್ಕೆ ಭಯ ಬೀಳ್ತೀರಿ, ನೋಡೋಕ್ಕೆ ಭಯ ಬೀಳ್ತೀರಿ ನಾವೆಲ್ಲರೂ ಕೂಡ.
ಕರೆಕ್ಟ್.
ಅಂಥದ್ದನ್ನು ಸ್ವತಃ ಅದನ್ನು ಅವ್ರಿಗೆ ಯಾರು ಕಾಯ್ತಾ ಇರ್ತಾರೆ ಆ ಒಂದು ದೇಹವನ್ನು ನೋಡೋಕ್ಕೋಸ್ಕರ ಅವರ ಕುಟುಂಬಕ್ಕೆ ಅದು ಸಿಗಲಿಲ್ಲ ಅಂದರೆ ಜೀವನ ಪೂರ್ತಿ ಕೊರಗುವಂಥದ್ದಾಗುತ್ತೆ. ಅದನ್ನು ಹುಡುಕಿ ಮತ್ತೆ ಅವರಿಗೆ ಸಂಸ್ಕಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಮೋಸ್ಟ್ಲಿ ಅವ್ರ ತಂದೆ ತಾಯಿ ಇದನ್ನೆಲ್ಲ ನೋಡಿನೇ ಈಶ್ವರ ಅಂತ ಹೆಸರಿಟ್ಟಿರಬೇಕು.
ವಾವ್,
ಯಾಕಂದರೆ ಈಶ್ವರನು ಕೂಡ ಸ್ಮಶಾನವಾಸಿ ಅಂತ ಹೇಳ್ತಾರೆ, ಅದನ್ನು ನೋಡಿನೇ ಏನೋ ಇಟ್ಟಿರ್ಬೋದು. ಅವರ ನಿಸ್ವಾರ್ಥ ಸೇವೆ, ಅವರು ನಮ್ಮ TV9 ಮಾತಾಡಬೇಕಾದ್ರೆ ಅವರು ಹಣ ಕೊಡೋಕ್ಕೋದ್ರು ರೆಫ್ಯೂಸ್ ಮಾಡಿದ್ರು ಅಂತ. ಸೊ ನಿಜಕ್ಕೂ ಈ ಕಾಲದಲ್ಲಿ ಆ ಥರದ ವ್ಯಕ್ತಿಗಳು ಇರೋದೇ ನಮ್ಮ ಪುಣ್ಯ ಅಂತ ನಾವು ತಿಳ್ಕೊಂಡಿದ್ವಿ. ಎಲ್ಲರೂ ಹಣ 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 ಅಂತಾರೆ, ಯಾರು ಹೆಣ ಅಂತ ಹೇಳಲ್ಲ, ಹಣ ಹಣ ಅಂತಾರೆ. ಅದರಲ್ಲಿ ಹೆಣನೂ ಹುಡುಕಿ ಅವರಿಗೆ ಸಂಸ್ಕಾರ ಸದ್ಗತಿ ಸಿಗುವಂಥ ಕೆಲಸವನ್ನು ಈಶ್ವರ್ ಅವರು ಮಾಡಿದ್ದಾರೆ.
ನಿಜ ನಿಜ.
ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ದೇವರು ಒಳ್ಳೇದು ಮಾಡಲಿ. ನಿಮಗೆ ಎಲ್ಲ ರೀತಿಯಾದಂಥ ಸಹಕಾರಗಳನ್ನು ಈಗಾಗಲೇ TV9 ಮಾಡಿದೆ. ನಮ್ಮ ಕೈಲೂ ಏನಾನ ಆದರೆ ತಾವೇನಾನು ಹೇಳಿದ್ರೆ ನಾವು ಕೂಡ ನಿಮ್ಮ ಜೊತೆ ಇರ್ತೀರಿ. ಒಳ್ಳೆ ಕೆಲಸಕ್ಕೆ ನಾವು ಕೂಡ ನಿಮ್ಮ ಜೊತೆ ಇರ್ತೀರಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳು, ಧನ್ಯವಾದ.
Okay, thank you. Doctor Manjunath ಅವರದು ಮತ್ತೆ TV9 ಬಹಳ ಅವಿನಾಭಾವ ಸಂಬಂಧ. ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಡಾಕ್ಟರ್ ಈಗ ರಾಜಕಾರಣಿ, ವೈದ್ಯರಾದಂಥ ಸಂದರ್ಭದಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಡಾಕ್ಟರ್ ಇರಲೇಬೇಕು. ಡಾಕ್ಟರ್ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕು.
ಮೊದಲನೇದಾಗಿ ಈಶ್ವರ್ ಮಲ್ಪೆ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ಮತ್ತು ಇಂತಹ ಒಂದು ನಕ್ಷತ್ರವನ್ನು ಹುಡುಕಿ ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಾ ಇರೋದಕ್ಕೆ TV9ಗೂ ಕೂಡ ಅಷ್ಟೇ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಾಮಾನ್ಯವಾಗಿ ಅಲ್ಲ, ನಿಜವಾಗ್ಲೂ ನಾವು ನಕ್ಷತ್ರಗಳನ್ನು ನೋಡೋದು ಆಕಾಶದಲ್ಲಿ, ಆದರೆ ಈ ನಕ್ಷತ್ರವನ್ನು ನೋಡೋದು ನಾವು ನೀರಲ್ಲಿ ಅಂತ ಹೇಳಬೇಕಾಗತ್ತೆ, ಸಮುದ್ರದಲ್ಲಿ ಅಂತ ಹೇಳಬೇಕಾಗತ್ತೆ, ಮತ್ತು ಹೊಳೆಯ ನೀರಿನಲ್ಲಿ ಅಂತ ಹೇಳಬೇಕಾಗತ್ತೆ. ಅಂದರೆ ನೋಡಿ, ಅವರಿಗೆ ಅವರ ಕುಟುಂಬದಲ್ಲಿ ಸಮಸ್ಯೆ ಇದೆ.
ಅವರ ಮಕ್ಕಳು ಅಂಗವಿಕಲರಾಗಿದ್ದಾರೆ, ಅವರೇ ನೋವಿನಲ್ಲಿದ್ದಾರೆ. ಅವರೇ ನೋವಿನಲ್ಲಿದ್ದಾಗಲೂ ಕೂಡ ನಾನು ಸಮಾಜ ಸೇವೆ ಮಾಡಬೇಕು ಅನ್ನುವ ಒಂದು ಮನುಷ್ಯತ್ವ ನಿಜವಾಗ್ಲೂ ಮೆಚ್ಚುವಂಥದ್ದು ಹೇಳಬೇಕಾಗುತ್ತೆ. ಯಾಕೆಂದರೆ ಮನುಷ್ಯ ಮತ್ತು ಮನುಷ್ಯತ್ವಕ್ಕೆ ಒಂದೇ ಅಕ್ಷರ ವ್ಯತ್ಯಾಸ. ಮನುಷ್ಯ ಹೋಗ್ತಾನೆ, ಮರ್ತೋಗ್ತಾನೆ, ಆದರೆ ಮಾನವೀಯತೆ ಮತ್ತು ಮನುಷ್ಯತ್ವ ನಾವು ಹೋದ್ಮೇಲೂ ಕೂಡ ಇರುತ್ತೆ. ಈಶ್ವರವರೇ, ನೀವು ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆಂದರೆ ಅವರ ಕುಟುಂಬವೇ ಕಣ್ಣೀರಿನಲ್ಲಿದೆ, ಆದರೂ ಕೂಡ ಬೇರೆಯವರ ಕಣ್ಣೀರನ್ನು ಒರೆಸಬೇಕು ಅನ್ನುವ ಆ ದೈವತ್ವ, ಆ ಮನುಷ್ಯತ್ವ, ಆ ಹೃದಯ ಶ್ರೀಮಂತಿಕೆ ತಮ್ಮಲ್ಲಿದೆ. ವಿಶೇಷವಾದಂಥ ಅಭಿನಂದನೆಗಳು. ಈ ಪ್ರಶಸ್ತಿ ಅಂದರೆ ಈ ಪ್ರಶಸ್ತಿ ಕೊಡ್ತಾ ಇದ್ದೇವೆ ಇವತ್ತು, ಆದರೆ ಈ ವೇದಿಕೆಯಲ್ಲಿ ಒಂದು ಮಾತು ಹೇಳಬೇಕಾಗತ್ತೆ ನಾನು. ಈ ಪ್ರಶಸ್ತಿಗೆ ಅದು ಅನುಕರಣೆ ಆಗದೇ ಇದ್ದರೂ ಕೂಡ ಇವತ್ತು ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ ಪುಟಾಣಿ ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ ಮತ್ತು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ. 3 ವರ್ಷದ ಮಗು, 4 ವರ್ಷದ ಮಗು. ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಒಂದು ಕಾನೂನನ್ನು ಜಾರಿಗೆ ತರುವ ಕಾಲ ಸಮೀಪಿಸ್ತಾ ಇದೆ ಅಂತ ನನ್ನ ಅರ್ಥ. ಈ ಮೊಬೈಲ್ ಫೋನ್ನಲ್ಲಿ ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು ಅಥವಾ ಫೇಸ್ಬುಕ್ ಆಗ್ಬೋದು, ಅದರಲ್ಲಿ ಅಶ್ಲೀಲ ಚಿತ್ರವನ್ನು ನಿಷೇಧ ಮಾಡತಕ್ಕಂಥ ಕಾಲ ಕೂಡಿ ಬಂದಿದೆ ಅಂತ ನಾನು ಹೇಳಬೇಕಾಗಿದೆ. ಯಾಕೆಂದರೆ ಹಲವಾರು ಹಸುಳೆಗಳನ್ನು ಇವತ್ತು ಅತ್ಯಾಚಾರ ಮಾಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸೊ ಹೀಗಾಗಿ ಇವತ್ತು TV9ಗೆ ಈ ವೇದಿಕೆಯನ್ನು ಕೊಟ್ಟಂಥ TV9ಗೆ ಇವತ್ತು ಈ ಸಮಾರಂಭದಲ್ಲಿ ಇದುವರೆಗೆ ಅಭಿನಂದಿಸಿದಂಥ ಎಲ್ಲ ಸಾಧಕರಿಗೂ ನಮ್ಮ ಅಭಿನಂದನೆಗಳು. ನಮಸ್ಕಾರ.
Thank you sir, thank you, thank you,
ಸನ್ಮಾನವನ್ನು ಸ್ವೀಕರಿಸಿದಂಥ ಈಶ್ವರ್ Malpe ಅವರಿಗೆ ಅಭಿನಂದನೆಗಳು.
thank you doctor.
ಸನ್ಮಾನಿಸಿದಂಥ ಅಶೋಕ್ ರವರಿಗೆ ಹಾಗೆ ಮಂಜುನಾಥ್ ಅವರಿಗೆ ಧನ್ಯವಾದಗಳು.